ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸಂಘಟಿತ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ಸ್ನೇಹಿತರು, ಅಭಿಮಾನಿ ಬಳಗದವರು ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ವರ್ಷ ವರ್ಷ ವಿಜೃಂಭಣೆ ಅಂತ ನಿಮ್ಮ ಹುಟ್ಟುಹಬ್ಬ ಆಚರಣೆ ನಡೀತಾ ಇತ್ತು. ಸ್ನೇಹಿತರು, ಅಭಿಮಾನಿಗಳು ಎಲ್ಲ ಬಂದು ಪಕ್ಷಾತೀತವಾಗಿ ಶುಭ ಹಾರೈಸ್ತಾ ಇದ್ರು. ಈ ಸರಿ ಸರಳವಾಗಿ ಆಚರಣೆ ಮಾಡ್ಕೊಂಡೆ, ಕಾರಣ ಏನು ಸರ್?
ಸರಳ ಅಂತೇನಿಲ್ಲ, ಸಹಜ. ಹುಟ್ಟು ಅನಿರೀಕ್ಷಿತ, ಸಾವು ನಿಶ್ಚಿತ ಅಂತ ಹೇಳ್ತಾರಲ್ಲ ಹಂಗೆ. ಹುಟ್ಟುಹಬ್ಬ ಎಲ್ಲರಿಗೂ ಬರುತ್ತೆ. ಸೊ ಎಲ್ಲ ಸ್ನೇಹಿತರು ತುಂಬ ಖುಷಿಯಿಂದ ಅವರ ಬರ್ಡೇ ಥರ ಆಚರಣೆ ಮಾಡೋರು. ಈ ಸರಿ ಸ್ವಲ್ಪ ನಾನೇ ಬೇಡ ಅಂತೇಳಿ ಕಂಟ್ರೋಲ್ ಮಾಡಿದೆ. ಓಕೆ, ತೊಂದರೆ ಇಲ್ಲ, ಚೆನ್ನಾಗಿ.
ಅಭಿಮಾನಿಗಳು, ಸ್ನೇಹಿತರಿಗೆ ಏನ್ ಹೇಳ್ತೀರಾ ಸರ್ ನೀವು ಶುಭ ಕೋರ್ಬೇಕು?
ನನಗೆ ತುಂಬ ಹೃದಯದ ನಮಸ್ಕಾರ ಹೇಳ್ತೀನಿ ಈ ಸಂದರ್ಭದಲ್ಲಿ. ಯಾಕೆ ಅಂತಂದರೆ ಪ್ರತಿಯೊಬ್ಬ ಸ್ನೇಹಿತರು ಅವರ ಮನೆಯಲ್ಲಿ ಅಣ್ಣನೋ ತಮ್ಮನೋ ಹುಟ್ಟುಹಬ್ಬ ಮಾಡ್ಕೊಳ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ನನಗೆ ಹಾರೈಸಿದ್ದಾರೆ. ನಾನು ಚಿರಋಣಿಯಾಗಿದ್ದೀನಿ. ನನ್ಗೆ ತುಂಬ ಖುಷಿ ಆಗ್ತಾ ಇದೆ.
ಸರ್, ರಾಜ್ಯಾದ್ಯಂತ ನಿಮ್ಮ ಅಭಿಮಾನಿಗಳು ಇದ್ದಾರೆ. ಒಂದ್ ಕಡೆ ಮೂಲೆ ಮೂಲೆಗಳಿಂದ ವಿಶ್ ಮಾಡ್ತಾ ಇದ್ದಾರೆ. ಇವತ್ತು ಸಹ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ. ಸಂತೋಷ್ ಅವ್ರೆ, ಏನ್ ಹೇಳ್ತೀರಾ?
ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ನಮ್ಮಂಥ ಯುವಕರಿಗೆ ಈ ಥರ ಸಪೋರ್ಟ್ ಬೇಕು. ಏನೋ ಒಳ್ಳೇದಾಗಲಿ, ನಾವು ಸಮಾಜಕ್ಕೊಂದು ಒಳ್ಳೇದು ಮಾಡಬೇಕು ಅನ್ನೋದು ಉದ್ದೇಶ ಇದೆ. ಈ ಥರ ಸಪೋರ್ಟ್ ಇದ್ದಾಗ ಇನ್ನೂ ಅದು ಇಮ್ಮಡಿ ಆಗುತ್ತೆ ನಮ್ಮ ಇದು.
ಸರ್, ಇವತ್ತು ಅಸಂಘಟಿತ ಇಲಾಖೆಯಿಂದ ನಿಮಗೆ ಉಸ್ತುವಾರಿಗಳಾಗಿ ನೇಮಕ ಮಾಡಿದ್ದಾರೆ ನಿಮ್ಮ KPCC ವತಿಯಿಂದ. ಇವತ್ತು ಏನು ಹೇಳ್ತೀರಾ ಸರ್?
ಪಾರ್ಟಿ ವರ್ಕ್, ಪಕ್ಷದ ಕೆಲಸ ಮಾಡಬೇಕು. ನಾವು ಯುವಕರಾಗಿ ಅದನ್ನು ಮಾಡ್ಕೊಂಡ್ ಬಂದಿದ್ದೀನಿ, ಮುಂದೆನೂ ಮಾಡ್ತೀನಿ. ಅವ್ರೇನು ಜವಾಬ್ದಾರಿ ಕೊಟ್ಟರು ನಾನು ಮಾಡ್ತೀನಿ.
ಸರ್, ಇವಾಗ ಉಸ್ತುವಾರಿಗಳಂದ್ರೆ ತುಂಬಾ ಜವಾಬ್ದಾರಿಗಳು ಇರ್ತದೆ. ಇವತ್ತು ರಾಜ್ಯಾದ್ಯಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದೀರಾ. ಇವತ್ತು ಉಸ್ತುವಾರಿಗಳ ನೇಮಕ ಆಗಿದೆ. ಇವತ್ತು ನೇಮಕ ಆದಾಗ ಜವಾಬ್ದಾರಿ ಜಾಸ್ತಿ ಇರುತ್ತಲ್ಲ?
ಹೌದು, ಅದು ಸತ್ಯವೇ. ಈ ಹಿಂದೆನೂ ನಾವು ಏನೇ ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ನಿರ್ವಹಿಸಿದ್ವಿ ನಾವು. ಬಟ್ ನಾನು ಮುಂದೆನೂ ಮಾಡ್ತೀನಿ.